ಇಲ್ಲಿ ವೇದಿಕೆ ಮ್ಯಾಲ ಖ್ಯಾತ ಹಾಸ್ಯಗಾರ ಕೂತಿದಾರ. ಅವ್ರು ಅವ್ರು ಹೇಳಿದ್ರೆ ನಿಮ್ಮ ನಗು ಬರ್ತದ. ಯಾಕ ಟಿವಿ ಒಳಗೆ ನೋಡೀನಿ. ಅವ್ರು ಹೆಂಗಾರ ಅಂದ್ರಪ್ಪ, ಟುಮುಕ್ ಟುಮುಕರ ಟುಮುಕ್ ಟುಮುಕರ. ನಾ ಬಡಕ ಬಡಕಿದ್ದೀನಿ, ಭಾಳ ಬಡಕ್ ಬಡಕ. ನಿಮಗೆ ಹೇಳ್ತೀನ್ರಿ, ಹಾಸ್ಯ ಕ್ಷೇತ್ರ ಇಟ್ಕೊಂಡು ಎಲ್ಲಾ ಕಡೆ ಬೆಳೆದು ದೊಡ್ಡವರಾಗಿರ್ತಕ್ಕಂಥವ್ರು ಅವರು. ಹಾಸ್ಯ ಇಲ್ಲೇ ಅದ ಅನ್ನಪ್ಲಿಲ್ಲ, ಎಲ್ಲಾ ಕಡೆನೂ ಇರ್ತದ್ರಿ. ಈಗ ನೋಡ್ರಿ ಎಷ್ಟು ಚಂದ, ಸುತ್ತಲಿರಲಿ ನಿಮ್ಮ ನಯನ, ಸುತ್ತಲಿರಲಿ ನಿಮ್ಮ ನಯನ, ನನ್ನ ಕಡೆಯಲ್ಲಿ ತಮ್ಮ ಗಮನ, ನನ್ನ ಕಡೆಯಲ್ಲಿ ತಮ್ಮ ಗಮನ. ಈ ಕಾರ್ಯಕ್ರಮದಲ್ಲಿವೆ ನವೀನ, ನಾನು ಮಾಡುವೆನು ನಮನ, ಕಾಸಿಲಿಂಗ್ ಜೌರ ಜನತೆಗೆ ಬರೆದಿರ್ತಕ್ಕಂಥ ಕವನ, ಬರೆದಿರ್ತಕ್ಕಂಥ ಕವನ. ಇಷ್ಟೆಲ್ಲ ಬಗಳಾಕತ್ತೀನಿ, ಹೆಸರೇ ಹೇಳಿಲ್ಲ ನಾ, ಇನ್ನ ನಾ ಯಾರನ್ನು ನಿಮ್ಗೆ ಹೇಳೇ ಇಲ್ಲ. ಈಗ ಹೇಳ್ತೀನಿ ನೋಡ್ರಿ, ಕವಿ ಬೆಟಗೇರಿ ಕೃಷ್ಣ ಶರ್ಮಾ ಕನ್ನಡದ ಕಂದ. ಕವಿ ಬೆಟಗೇರಿ ಕೃಷ್ಣ ಶರ್ಮ ಕನ್ನಡದ ಕಂದ. ಅವರ ಕಾವ್ಯನಾಮಿತ್ತು ಆನಂದ ಕಂದ. ದಶರಥನ ಕಂದ, ಸೀತೆಯನ್ನು ತಂದ, ರಾವಣನನ್ನು ಕೊಂದ. ನೂರು ಯುವಕರನ್ನು ಕೊಡಿ, ದೇಶವನ್ನು ಕಟ್ಟುತ್ತೇನಂದ ಸ್ವಾಮಿ ವಿವೇಕಾನಂದ. ನೋಡಿ, ನೂರು ಯುವಕರನ್ನು ಕೊಡಿ, ದೇಶವನ್ನು ಕಟ್ಟುತ್ತೇನೆ ಅಂದ ಸ್ವಾಮಿ ವಿವೇಕಾನಂದ. ದೇಶ ಬಿಟ್ಟೆ ಓಡಿ ಹೋದ ಸ್ವಾಮಿ ನಿತ್ಯಾನಂದ. ಈ ಶಬ್ದಗಳ ಜೋಡಣೆ ಹಾರವನ್ನ ಮಾಡಿದವನೇ savalagi devanand, savalagi devanand. ಬಂಧುಗಳೇ, ಮೇಡಮ್ ಅವ್ರದ್ದು ಕಂಠದ, ಆದ್ರೆ ನಮ್ದು ಕಂಠಿಲ್ಲ, ಬರೇ ಒನ್ ವೇ ನಮ್ಮದು ಟ್ರಾಫಿಕ್. ಇಲ್ಲೆಲ್ಲ ಇರ್ತಕ್ಕಂಥ ಹೆಣ್ಣು ಮಕ್ಕಳು ತಾಯಂದ್ರೆ ಬಹಳ ಬಂದಾರ. ಯಾಕ ಯಾಕೆ ಬಂದಾರ ಅಂದ್ರೆ ಇವತ್ತು ಟಿವಿ ಸೀರಿಯಲ್ ಇಲ್ರಿ ಮೇಡಮ್ ಅವ್ರ. ಇವತ್ತು ಸಂಡೇ ಅದ, ರವಿವಾರ ಅದ, ಟಿವಿ ಸೀರಿಯಲ್ ಧಾರಾವಾಹಿ ಇಲ್ಲ, ಅದಕ್ಕ ಬಂದಿರೇನು? ಇಲ್ಲ, ಭಕ್ತಿ ಇಟ್ಟೇ ಬಂದಿದ್ದೀರಿ. ನಿಮಗೆ ಹೇಳ್ತೀನಿ, ಒಂದ್ಸಲ ಹಿಂಗೆ ನೋಡ್ರಿ, ನಮ್ಮ ಮನುಷ್ಯನಿಗೆ ವಯಸ್ಸು ಅರವತ್ತೇ ವರ್ಷ ಇರ್ತದ, ಅರವತ್ತೇ ವರ್ಷ, ಇಪ್ಪತ್ತಕ್ಕೆ ಫಿಗರ್ ನೋಡ್ರಿ, ಇಪ್ಪತ್ತನೇ ವಯಸ್ಸಿಗೆ ಚಂದ ಇರ್ತೇವೆ ನಾವು. ಇಪ್ಪತ್ತಕ್ಕೆ ಫಿಗರ್, ಮೂವತ್ತಕ್ಕೆ ಫ್ಯೂಚರ್, ನಲ್ವತ್ತಕ್ಕೆ ಶುಗರ್, ಐವತ್ತಕ್ಕೆ ಪ್ರೆಷರ್ ಬಿ ಪಿ, ಅರವತ್ತಕ್ಕೆ ಢಮಾರ್. ಎಷ್ಟ್ ಹೇಳಕತ್ತಿದ್ರಿ. ಒಂದು ಮುದುಕಿ ಕೂತಿದ್ರು, ತುಂಬಾ ಸರಿ ಹಚ್ಕೊಂಡು ಈಗ ಹಚ್ಕೊಂಡು ಕೂತ್ ಬಿಟ್ಟಿದ್ರು. ಆ ಎದ್ದಳು ಮುದುಕಿ ಎದ್ದಳು, ಯಪ್ಪ ಯಪ್ಪ ಸ್ವಲ್ಪ ಮನೆಗೆ ಹೋಗಿ ಚಾ ಕುಡ್ ಬರಕತ್ ನಡಿ ಅಂದಳಕಿ. ನಾ ಎಷ್ಟು ಕಾರ್ಯಕ್ರಮ ಬಿಟ್ಟು ಚಾ ಕುಡ್ಲಿಕ್ಕೆ ಹೋಲೆ ಆ ಮುದುಕಿ ಮನೆಗೆ? ಇಲ್ಲಮ್ಮ ಬರಂಗಿಲ್ಲ ಅಂದ ಕೂತಳಕಿ. ಇಪ್ಪತ್ತು ನಿಮಿಷ ಹೇಳಕತ್ತ, ಮತ್ ನಗಲಕತ್ರ ಮತ್ತೆ ಬದುಕಿನ ಎತ್ತು ಬಿಡ್ತು ಮುದುಕಿ. ಎದ್ದು, ಏ ಅಪ್ಪ ಏ ಅಪ್ಪ ಮತ್ತೆ ಚಾ ಕುಡ್ದು ಬಂದು ಬಗಳಾಕತ್ತೀವ ನೋಡು, ಮೊದಲ ಹೇಳಕತ್ತಿ ಅಂದಳು, ಎರಡನೇ ಸಲ ಬಗಳಾಕತ್ತಿ ಅಂತ ನನ್ಗೆ ನಾಯಿ ಮಾಡ್ಯಾಳ.
ಏ ಬ್ಯಾಡ ಬೇ ಮನೆ ಕೈ ಮುಗಿತೀನಿ ಬ್ಯಾಡ, ಮುಗಿದ ಮೇಲೆ ಹೋಗಮ್ಮ ಅಂತಂದ. ಇಪ್ಪತ್ತು ನಿಮಿಷ ಮತ್ತೆ ಹೇಳಕತ್ರಿ. ಜನ ಖಕ್ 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 ನಗಲಕತ್ತು. ನಗದಂದ್ರೂ ಭಾಳ ಇದವ್ರಿ, ಎಲ್ಲಿ ಬೇಕಾದ್ರೆ ನಗಬೇಕ್ರಿ, ಎಲ್ಲಾ ಕಡೆ ನಗಲಕ್ಕೂ ಬರಲ್ಲ. ಮನ್ ನಾವ್ ಇಲ್ಲಿರ್ತಕ್ಕಂಥ ಇಲ್ಲಿ ಬರಕರೆಗೆ ಮನ್ ನನಗ ನೋಡ್ಯಾನ, ಅಲ್ಲಿ ಎಲ್ಲಿ ನಾಗಡ್ಸೋದ ನೋಡ್ಯಾನ, ನೋಡಿ ಖಕ್ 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 ನಗಲಕತ್ತನ. ಯಾಕೆ ನಗಲಕತ್ತ ಅಂತನ, ಯಾಕೆ ನಗಲಕತ್ತೀವ? ಇಲ್ರಿ ಸರ, ಅವತ್ ಏನ್ ಹೇಳಿಲ್ಲ ಜೋಕ ಇವತ್ ನೆನಪಾಗ್ಯದ ನೋಡಿ. ಇದ ಸಂದರ್ಭ ಇರ್ಲೆ ತಂದ. ಆ ಮತ್ ಮೂರನೇ ಸಲ ಮುದುಕಿ ಎತ್ರಿ, ಎತ್ತ ಕೂತಳು, ಕೂತ್ ಅಳಕ್ ಚಾಲು ಮಾಡಿದಳು, ಅಳಕತ್ತಳು. ನಾ ನಗ ಕಾರ್ಯಕ್ರಮ ಅದ, ನಗಸಲ್ಕ ಬಂದೀನಿ, ಜನ ನಗಲಕತ್ತರು, ಇದ್ಯಾಕೆ ಅಳಕತ್ತದ ಮುದುಕಿ ಅಂದನ. ಯಾಕೆ ಬೇ ಯಾಕೆ ಬೇ ಅಳಕತ್ತಿ? ಇಲ್ಲಪ್ಪ ನೀ ಬಗಳು ಹಂಗೆ ಬಗಳು ಬಗಳು. ಇಲ್ಲವ ಹೇಳವ ಅಂತಂದ್ರ, ಏನಿಲ್ಲಪ್ಪ ನಮ್ಮ ಮನ್ಯಾಗ ಒಂದ್ ಎಂಟು ದಿನ ಹಿಂದೆ ಎಮ್ಮಿ ಕರ ಇತ್ತು, ಸತ್ತದ ತಂದಳಕಿ. ಈಕಿನ ಎಮ್ಮಿ ಕರ ಸತ್ತು ಇಲ್ಯಾಕೆ ಅಳಕತ್ತಾಳ ಅಂತಂದ್ರ, ಇಲ್ಲಪ್ಪ ನಿನ್ನಂಗ ಒದ್ರಿ ಒದ್ರಿ ಸತ್ತದ ಅಂದ್ಳಕಿ. ಇದು ಬೇಕಾ? ಭಾಳ ಹಿರಿಯ ಮನುಷ್ಯರು ಭಾಳ ಭಾರಿ ಕಟ್ಟ ಕೂತ್ರ ಕೊಡ್ತಾರ್ರಿ. ಮೊನ್ನೆ ಇರ್ತಕ್ಕಂಥ ನಮ್ಮ ಆಯ ನಮ್ಮ ಅಜ್ಜಿ ಅದಾಳ್ರಿ, ನಮ್ಮ ಅಜ್ಜಿಗೆ ನಮ್ಮ ಬಗಲಾಗ ಹೋಗಿ ಕೂತ, ಅಯ್ಯ ಏನ್ ಭಾರಿ ಕಾಣಿಸಕತ್ತಿದೆ ಅಂದ್ರ, ನಾನ್ ನಾ ಏನ್ ಮಾಡ ಸುಮ್ ಕುಂಡ್ರಲ್ಲ, ಅಯ್ಯ ನೀ ಏನ್ ಹಾಕೊಂಡ್ ಜಳಕ ಮಾಡ್ತಿ ಅಂತ ಕೇಳ್ದ. ಗಮ್ಮತ್ ವಾಸ ಹೊಡಿತಿ ಮುದುಕಿ. ಏನ್ ಹಾಕೊಂಡ್ ಜಳಕ ಮಾಡ್ತಿ ಅಂತ ನಾ ಕೇಳ್ದ. ಅದೇ ಒಂದ್ ದೊಡ್ಡ ತಪ್ಪ. ಭಾಳ ಜೊತೆ ಹಿರಿಯ ಮನುಷ್ಯರು ಉತ್ತರ ಇಟ್ಟು ಚಂದ ಕೊಡ್ತಾರ್ರಿ, ಭಾಳ ಟಾಪ್ನಾಗ ಕೊಡ್ತಾರ. ಏನ್ ಹಾಕೊಂಡ್ ಜಳಕ ಮಾಡ್ತೀರಿ ಅಂದ್ರೂ ಏನ್ ಲೈಫ್ ಬೈ ಸಾಬೂನ್ ಹಚ್ಚಿದ್ವೋ, ಏನ್ ಲಿರಿಲ್ ಸಾಬೂನ್ ಹಚ್ಚಿದ್ವೋ, ಏನ್ ಲಕ್ಸ್ ಸಾಬೂನ್ ಹಚ್ಚಿದ್ವೋ, ಡವ್ ಸಾಬೂನ್ ಹಚ್ಕೊಂಡ್ ಜಳಕ ಮಾಡಿದೆ ಅಂತ ನಾ ಕೇಳ್ತೀನಿ. ಆಕೆ ಅಂದಳು, ಏನಿಲ್ಲಪ್ಪ ಬಾಕಲ್ ಚಿಲ್ಕ ಹಾಕೊಂಡ್ ಸ್ನಾನ ಮಾಡ್ತೀನಿ ಅನ್ಬೇಕಾ? ಭಾಳ ಅನ್ಗಡಿರ್ತಾವ್ರಿ. ಹಿಂಗೆ ಮುದುಕಿ ಹಲ್ವೇನಾಗ್ಯದ ದವಾಖಾನೆ ಹೋಗೋಣ, ಹಲ್ಲಿ ದವಾಖಾನೆ ಹೋಗೋಣ, ಹಲ್ಲಿ ದವಾಖಾನೆ ಹೋಗೋಣ. ಡಾಕ್ಟರ್ ಅಂದ, ಹಾ ಏನಾಗ್ಯದ ಅಂದ. ಅದು ನೀ ಹೇಳ್ಬೇಕಂದ್ರ ಆಕಿ ಅಜ್ಜಿ ಏನಾಗ್ಯದ ಇವ ಕೇಳ್ತಾನ, ಏನಾಗ್ಯದ ನೀನೇ ಹೇಳ್ಬೇಕಪ್ಪ. ಅಲ್ಲ ನಿನಗಾಗತ್ ನನಗೇನ್ ಗೊತ್ತವ, ಡಾಕ್ಟರ್ ಯಾಕಾಗಿದ್ದಪ್ಪ, ಡಾಕ್ಟರ್ ಯಾಕಾಗೈತಿ ಮುಚ್ಕೊಂಡ್ ಹೋಗಂದ್. ಇಲ್ಲ ಹಲ್ಲಿನ ಸಂಬಂಧ ಬಂದೆ ನಾನು ಹ್ಞೂ ಅಂದ. ಬಂದಳು ಬಾಯಿ ತೆರಿ ಅಂತ, ಇಷ್ಟೇ ತೆರೆದಳು ಬಾಯಿ, ಇನ್ನೊಂದ್ ಸ್ವಲ್ಪ ಬಾಯಿ ತೆರಿ ಅಂದ, ಇನ್ನೂ ಇಷ್ಟು ಬಾಯಿ ತೆರೆದು ತೆರೆದು ಎಷ್ಟು ಬೇಕು ಅಟ್ಟೆ ಬಾಯಿ ತೆರಿತದ. ಲಾಸ್ಟ್ ಮುದಿ ಕುತ್ರ ಕೊಡ್ತಾರ ನಿಮ್ಮ ಅಜ್ಜಿ. ಅಲ್ಲಪ್ಪ ಬಾಯಿ ತೆರಿ ಬಾಯಿ ತೆರಿ ಐತಿ, ಏ ಬಾಯಾಕು ಹಲ್ ತೆಗಿತೇನು, ಬಾಯಾಕು ಹಲ್ ತೆಗಿಬೇಕಂತ ಮಾಡಿದ್ಯಪ್ಪ, ಭಾಳ ಆಟ ಮಾಡ್ರಿ. ಅದಕ್ಕಲ್ಲಿ ಹೇಳ್ತಾರೆ ಹಿರಿಯ ಮನುಷ್ಯರು ಬೇಕು, ಅನುಭವಸ್ಥರು ಬೇಕು. ಇಲ್ಲಿ ಇರ್ತ ಅನುಭವಸ್ಥ ಎಲ್ಲಿ ಇರ್ತದ ಅಲ್ಲಿ ಮನಿ ಅಮೃತ ಆಗಿರ್ತದ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಯಾಕಂತಂದ್ರ ಒಕ್ಕಲಿಯಾಗ ಚಕ್ಡಿ ಬೇಕ, ನೂಲು ಹೋಗ ಕುಕ್ಕಡಿ ಬೇಕ.
ಒಕ್ಕಲಿಯಾಗ ಚಕ್ಡಿ ಬೇಕ, ನೂಲು ಅವಂಗ ಕುಕ್ಕಡಿ ಬೇಕ, ಅಂಗಡಿ ಒಳಗ ತಕ್ಕಡಿ ಬೇಕ ತೂಕ ಮಾಡಾಕ, ಅಂಗಡಿ ಒಳಗ ತಕ್ಕಡಿ ಬೇಕ ತೂಕ ಮಾಡಾಕ, ಗೀಯ ಗೀಯ ಗಾ ಗೀಯ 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 ಗಾ ಗೀಯ ಗ. ಅರ್ಬಸ್ತನಕ ಒಂಟಿ ಬೇಕ, ಗೂಡಿ ಒಳಗ ಗಂಟಿ ಬೇಕ, ಅರ್ಬಸ್ತನಕ ಒಂಟಿ ಬೇಕ, ಗೂಡಿ ಒಳಗ ಗಂಟಿ ಬೇಕ, ಮತ್ತ ಹಾಡುವವನಿಗೆ ಶುಂಠಿ ಬೇಕ ರಾಗ ಮಾಡಾಕ, ಗೀಯ ಗೀಯ ಗಾ ಗೀಯ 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 ಗೀಯ. ಮನಿ ಮುಂದ ನಾಯಿ ಬೇಕ, ದೇವ್ರಿಗೆ ಹೋಲಕ್ ಕಾಯಿ ಬೇಕ, ಮನಿ ಮುಂದ ನಾಯಿ ಬೇಕ, ದೇವ್ರಿಗೆ ಹೋಲಕ್ ಕಾಯಿ ಬೇಕ, ಮನಿ ಒಳಗ ತಾಯಿ ಬೇಕ ಬುದ್ಧಿ ಹೇಳಾಕ, ಮನಿ ಒಳಗ ತಾಯಿ ಬೇಕ ಬುದ್ಧಿ ಹೇಳಾಕ. ತಾಯಿ ಬೇಕಿಲ್ರಿ ಅಂತ ಅನುಭವಿಸ್ತ ತಾಯಂದ್ರ ಬಲ್ಲಿ ಅಲ್ಲಿರ್ತಕ್ಕಂಥ ಸ್ವಸ್ಥರು ಇದ್ರಂದ್ರ ಒಳ್ಳೇದ್ ಕಲಿತಾರೆ. ಅನುಭವಿಸ್ತ ತಾಯಂದ್ರ ಬಲ್ಲಿ ಇದ್ರಂದ್ರ ಒಳ್ಳೇದ್ ಕಲಿತಾರ. ಒಬ್ಬರು ಬಾಯ್ ಬೇಕಿರ್ತಾರೆ ಹೆಣ್ಮಕ್ಳ್ರಿ. ನನ್ನ ಹೆಂಡತಿ ಹೇಳಿದ್ದ, ನಾ ಬಿಜಾಪುರದಾಗಿದ್ದ, ಈಗ ನಾ ಬಿಜಾಪುರದಿಂದ ಬರ್ಲಿಕತ್ತೀನಿ ಚಂದಾಪುರಕ್ಕ, ಸೌಂಡ್ ಕರೆಕ್ಟ್ ಅದ್ರಿ? ನಾ ಬಿಜಾಪುರದಿಂದ ಚಂದಾಪುರಕ್ಕೆ ಬರ್ಲಿಕತ್ತೀನಿ, ನಿನಗ್ ಬರಾಕರ್ ಧಾರವಾಡ ಪೇಡೆ ತರ್ಲೋ ಬೆಳಗಾವ್ ಕರ್ದಂಡ್ ತರ್ಲಿ ಅಂತ ಕೇಳ್ದ. ಆ ಹೆಣ್ಮಗಳು ಏನ್ ಅನ್ಬೇಕ್ರಿ, ನೀ ಹೋಗಿ ಧಾರವಾಡಕ್ಕೋ ಧಾರವಾಡ ಪೇಡೆ ತರಬೇಡ, ಬೆಳಗಾವ್ಕ್ ಹೋಗಿ ಬೆಳಗಾವ್ ಕರ್ದಂಡ್ ತರಬೇಡ, ಜಲ್ದಿ ಬಾ, ಕುಡಿಯಕ್ ಎರಡ್ ಕೊಡ ನೀರ್ ತರಕತ್ತಿ, ಕುಡಿಯಕ್ ಎರಡ್ ಕೊಡ ನೀರ. ವಾಸ್ತವಿಕ ಸತ್ಯ ವಾಸ್ತ. ಅದಕ್ಕೆ ಕಟ್ಟಿಗೆ ಮೂರು ಕೈ ಕೊಡೋದು ಹಿಂಗೆ ರೀ. ಇದು ಬಿಡ್ರಿ, ಹೊಸ್ದಾಗಿ ಕೈ ಗಂಡ ಹೆಂಡತಿ ಇದ್ರಿ, ಹೊಸ್ದಾಗಿ ಲಗ್ನ ಆಗ್ಯದ, ಹೊಸ್ದಾಗಿ ಲಗ್ನ ಆಗ್ಯದ. ಆ ಲಗ್ನದ ಆಗ್ಯದ ಇಬ್ರು ಕೂಡಿ ಹೊಲ್ದಾಗ ಬೇವಿ ಬನ್ನಿ ಮರ ಕೂತ್ ಮಾತಾಡ್ಕತ್ತಾರ. ಗಂಡ ಇದ್ದ ಆತನ ಹೊಸ್ದಾಗಿ ಲಗ್ನ. ಈಗ ನೋಡು, ನನ್ ಹೆಂಡ್ತಿನಿ ಐತಿ, ನನ್ನ ಕಣ್ಣ ಕಣ್ಣಿಟ್ಟು ನೋಡು, ನಿನಗೆ ಇಡೀ ಜಗತ್ತೇ ತೋರಿಸ್ತೀನಿ ಅಂದ ಹೆಂಡ್ತಿ. ಕಣ್ಣ ಕಣ್ಣಿಟ್ಟು ಜಗತ್ತು ಕಾಣ್ತದ? ಹಾ, ಯಾಳ್ಯಾಕ ಸೇವ್ರವ್ರು ಈ ಕಡೆ ಬಂದ್ರೆ ಈ ಕಡೆ ಕಾಣಿಸಲ್ಲ, ಈ ಕಡೆ ಬಂದ್ರೆ ಆ ಕಡೆ ಕಾಣಿಸಲ್ಲ, ಜಗತ್ತೇ ಕಾಣ್ತದ. ಅದ್ರ ಬಾಜು ಇದ್ದಕ್ಕೆ ಹೆಣ ಹೆಣ್ಮಗಳಿದ್ದು ಹಿರಿಯ ಹೆಣ್ಮಗಳು ಬಂದ್, ತಂಗಿ ಚಂದ ನೋಡು ನಿನ್ನ ಗಂಡನ ಕಣ್ಣ ಕಣ್ಣಿಟ್ಟು, ಯಾಕಂದ್ರ ಜಗತ್ತು ತೋರಿಸ್ತಾನ, ಅದ್ರಾಗ ನಾನು ಒಂದ್ ನಾಲ್ಕು ಎಮ್ಮೆ ಕಳ್ದವ ಎಲ್ಲ ಹೇಳ್ಕೊಡ್ತಾನ ಅಂದ್ರ. ಯಾರ್ಯಾರ ಚಿಂತೆ ಯಾರ್ಯಾರ ಅವರು ಲವ್ ಮೂಡ್ನಾಗರ, ಈಕೆ ಡವ್ ಮೂಡ್ನಾಗಳ. ಎಂತ ಮೂಡ್ರಿ ಇವ್ರು. ಅವ್ರಿಬ್ರು ಹೊಸದಾಗಿ ಅವ್ರಂತ ತಲೆಗದ, ಈಕಿ ಎಮ್ಮೆ ಕಳ್ದ ಇದು ಚಿಂತೆ ಆಗ್ಯದ. ಹಿಂಗೇರಿ ಹೆಂಡತಿ ಮುಂದೆ ಗಂಡ ಏನು ಗಂಡನ ಮುಂದೆ ಹೆಂಡತಿ ಅಂತ ಹೇಳು, ಅಯ್ಯೋ ಇವ್ ಗಂಡಿದ್ದವನೇ. ಈಗ ನಿನಗಾಗಿ ಅರಮನೆಯನ್ನು ಕಟ್ಟಲೆ, ನಿನಗಾಗಿ ಬಂಗಲೆಯನ್ನು ಕಟ್ಟಲೆ, ನಿನಗಾಗಿ ಕಂಪೌಂಡ್ ಅನ್ನು ಕಟ್ಟಲೆ, ಹಿಂಗೆ ಕಟ್ಟಲೆ ಕಟ್ಟಲೆ ಅನ್ನಕತ್ತಳು. ಏ ಅಪ್ಪ ಏನ್ ಕಟ್ತೀವ, ಮೊದಲು ಬ್ಯಾಂಕಿನ ಸಾಲ ಕಟ್ಟು, ಕಂಡಪಟ್ಟಿ ಮಾಡಿ ಇಟ್ಟಿದ್ದೆ ಅಲ್ಲಿ. ಭಾಳ ಡೇಂಜರ್. ಒಬ್ಬ ಹಿಂಗೆ ಐತ್ರಿ, ಏನ್ ಮಾಡ್ತಿದ್ ಹೆಂಡತಿ ಮುಂದೆ ಭಾಳ ಹೇಳ್ತಾ, ನಾನು ಈ ದೇಶದ ಪ್ರಧಾನಿ ಆದ್ರೆ ಈ ದೇಶವನ್ನೇ ಬದಲಿಸ್ತೀನಿ ನೋಡಿ, ದೇಶವನ್ನೇ ಬದಲಿಸ್ತೀನಿ. ಕರ್ ಮಹಾರಾಷ್ಟ್ರದ ಪಂತ್ ಮಂತ್ರಿ ಆದ್ರೆ ಮಹಾರಾಷ್ಟ್ರನ್ನೇ ಬದಲಿಸ್ತೀನಿ. ಏನ್ ಅಕಸ್ಮಾತ್ ಅಕ್ಕಲ್ ಅಕ್ಕಲ್ಕೋಟ್ ಎಮ್ ಎಲ್ ಎ ಆದ್ರ ಅಕ್ಕಲ್ಕೋಟ್ನೇ ಬದಲಾಯಿಸ್ತೀನಿ. ಕಾಶಿಲಿಂಗ್ ಜೌರ್ದ ಆ ಇರ್ತಕ್ಕ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆದ್ರೆ ಇಡೀ ಜೌರ್ ಗ್ರಾಮವನ್ನೇ ಬದಲಾಯಿಸ್ತೀನಿ ಅಂದ್ರು. ಈ ಹ್ಯಾಂಡ್ ಇಟ್ಟಿಗೆ ಬಂದ್, ಏಯ್ ಅಲ್ಲಿ ಏನ್ ಬದಲಾಯಿಸ್ತೀವೋ, ಲುಂಗಿ ಮಾಡಿ ನಾನು ಲಂಗ ಹಾಕೊಡ್ತೀನಿ ಮತ್ತೆ ಅದು ಬದಲಾಸು. ನೋಡ್ರಿ ಎಷ್ಟು ಡೇಂಜರ್. ಹಾ, ಇಷ್ಟು ಹೇಳ್ದಿರ್ತಕ್ಕಂಥ ಅದಕ್ಕೆ ಹೇಳ್ತಾರೆ, ಜಗವೆಲ್ಲ ನಗುತ್ತಿರ್ಲಿ, ಜಗದಳಿವು ನನಗಿರ್ಲಿ. ಹಾ, ನಾನು ಅತ್ತಾಗ ಜಗವು ಎತ್ತಿಕೊಳ್ಳುವುದಿಲ್ಲ. ಈಶ್ವರ ಸಣಕ ಚಂದ ನೋಡ್ರಿ. ಈಗ ನಾವು ಬಂದೆವು, ನಮ್ ಇರ್ತಕ್ಕ ಸೋಮಯ್ಯ ಸ್ವಾಮಿ ನಿರೂಪಣೆ ಮಾಡಿರ್ತಕ್ಕಂಥವ್ರು ಉತ್ತಮ ಶಿಕ್ಷಕರು, ಅವ್ರು ನಮ್ಮ ಕಲೆಯನ್ನ ಕಂಡು ಇವತ್ತು ಇಂಥ ದೊಡ್ಡ ವೇದಿಕೆ ಇಸ್ಬಿಟ್ಟಿದ್ದಾರೆ. ಅವ್ರ ಮನಿಗ್ ಕರ್ಕೊಂಡ್ ಹೋದೆವು. ಅದ್ರ ನಿಮ್ ಊರ್ ಏನ್ ದೊಡ್ಡ ಊರ್ರಿ, ಏನ್ ದೊಡ್ಡ ಊರತ್ತ, ಎಟ್ಟು ಸಂಜೆವ್ರಿ, ಎಟ್ಟು ಸಂಜೆ. ಹಾ, ಕಾಸಿಲಿಂಗ್ ಚೌರ್ದಾಗ ಸಂಜೆ ಬಾಳ, ಸಂಧ್ಯಾಗ ಮಾನ ಮ್ಯಾಗ ಬಿದ್ದದ್ದು ಚಿಂದಿ ಬಾಳ ಅಲ್ಲ, ಸಾರ್ಸಿ ಗಿರ್ಸಿ ಒಗ್ದಿರ್ತಾರ ಚಿಂದಿ. ಕಾಸಿಲಿಂಗ್ ಚೌರ್ದಾಗ ಏನೋ ಸಂಧಿ ಬಾಳ, ಅದ್ರ ಸಂಧ್ಯಾಗ ಚಿಂದಿ ಬಾಳ, ಚಿಂದ್ಯಾಗ ಮಂದಿ ಬಾಳ, ಮಂದ್ಯಾಗ ಹಂದಿ ಬಾಳ. ಹಿಂಗೇರಿ ಬಾಳ ಇರ್ತಾರ್ರಿ ಅಗ್ದಿ ನೋಡ್ರಿ. ಅಕ್ಕನ ಪ್ರೀತಿ ಮಾವ ಬರುವ ತನಕ, ಅಣ್ಣನ ಪ್ರೀತಿ ಅತ್ತಿಗೆ ಬರುವ ತನಕ. ನೋಡ್ರಿ ಅಕ್ಕನ ಪ್ರೀತಿ ನೋಡ್ರಿ ನೀವು, ಅಕ್ಕ ಅಣ್ಣ ತಮ್ಮ ಎಲ್ಲ ಮನೆ ಚಂದ ಇರ್ತೇವ, ಅವ್ರವ್ರ ಹ್ಯಾಂಡ್ರ ಗಂಡ್ರ ಬಂದ್ರ ಅವ್ರ ಯಾರು ನಾವ್ಯಾರು, ಫಸಕ್ ಪುಸಕ್ ಟಸಕ್ ನಡೀತದ. ಅಕ್ಕನ ಪ್ರೀತಿ ಮಾವ ಬರುವ ತನಕ, ಅಣ್ಣನ ಪ್ರೀತಿ ಅತ್ತಿಗೆ ಬರುವ ತನಕ, ನಮ್ಮ ನಿಮ್ಮೆಲ್ಲರ ಪ್ರೀತಿ ಕಪ್ಪಿಗೆ ಚೊಟ್ಟಿ ಉಡ್ಸುವ ತನಕ ಭಾಳ ಇರ್ತಾವ್ರಿ. ಹಿಂಗೇ ರೀ ಹೊಸ್ದಾಗಿ ಸೊಸಿ ಬಂದಿಡ್ರಿ, ಸೊಸಿ ಬಂದ್ ಅತ್ತಿಗೆ ಟೆಕ್ನಿಕ್ ಹೇಳ್ತಿರತ್ತ, ಅತ್ತಿಗೆ ಅನ್ಸಸ್ಬೇಕಂತ ಬಂದಿರತ್ತ. ಅತ್ತಿಗೆ ಹೇಳಿದ್ರತ್ತ, ಅತ್ತೆಯವರ ನಾ ಹೊಸ್ದಾಗಿ ಲಗ್ನ ಆಗಿ ಬಂದೀನ್ರಿ. ಹೌದು ಆಗಿ ಬಂದಿದಿ. ಅತ್ತೆಯವರ ನೀವ್ ಹಿಂದಿನ ಮನಿ ಬಾಗಿಲು ಮುಚ್ಚ್ರಿ, ಅತ್ತೆಯವರ ಮುಂದಿನ ಬಾಗಿಲು ಮುಂದಿನ ಮನಿ ಬಾಗಿಲು ಮುಚ್ಚ್ರಿ, ಅತ್ತೆಯವರ ರೊಟ್ಟಿ ಮ್ಯಾಗ ಮುಚ್ಚ್ರಿ, ಅತ್ತೆಯವರ ಬ್ಯಾಳಿ ಮ್ಯಾಗ ಮುಚ್ಚ್ರಿ. ಇದೇ ಹೇಳಕತ್ತಾಳಕಿ. ಅವ್ ಹಿರಿಯ ಮನುಷ್ಯ ಇರ್ತಾರ. ಆಕೆ ಅಂತ ತಂಗಿ ನಾ ಎಲ್ಲ ಮುಚ್ತೀನಿ, ನೀನ್ ಮೊದಲಿನ ಬಾಯಿ ಮುಚ್ಚು, ಮೊದಲಿನ ಬಾಯಿ ಮುಚ್ಚು. ಎಷ್ಟ ಅರ್ಥ ರೀ. ಅವಾಗ ಆಕಿ ಸೊಸಿ ಸಿಟ್ಟು ಬತ್ರಿ, ಅತ್ತಿಗೂ ಸಿಟ್ಟು ಬತ್ತು. ಇವ ಹಿಂಗ ಮಾಡ್ಯಾಳ ನಾನು ಮಾಡ್ತೀನಿ ತಡಿ ಅಂದಳು. ಹತ್ತು ಗಂಟೆ ಅದ್ರ ಅತ್ತಿ, ತಂಗಿ ಜಲ್ದಿ ಹೇಳು. ಹಾ, ಎಮ್ಮೆ ಹಿಂಡು ತಂಗಿ, ಆಕಳ ಹಿಂಡು ತಂಗಿ, ಅರ್ಬಿ ಹಿಂಡು ತಂಗಿ, ನಿಮ್ಮ ಮಾಮ ಊಟಕ್ಕೆ ಕೂತಾನ ಉಪ್ಪಿಟ್ಟು ತಿನ್ನಕತ್ತಾನ ನಿಂಬೆಕಾಯಿ ಹಿಂಡು. ಅಕ್ಕಿನ ಸೊಸೆ ಸಿಟ್ಟಿಗೆ ಬಂದ್ರು ಎಟ್ಟರ ಮಾಡ್ತದ. ಅತ್ತ ನಾ ಎಲ್ಲ ಹಿಂಡ್ತೀನಿ, ನನ್ನ ಜೀವ ಹಿಂಡಬೇಡ್ರಿ, ಎಲ್ಲ ಹಿಂಡ್ತೀನಿ, ನನ್ನ ಜೀವ ಹಿಂಡಬೇಡ್ರಿ. ಎಷ್ಟು ಅರ್ಥ? ಹಾ, ಇವೆಲ್ಲ ಇರ್ತಕ್ಕಂಥದ್ದು ಏನ್ರಿ? ಇವೆಲ್ಲ ಇರ್ತಕ್ಕಂಥ ಚುಟುಕು ನೋಡ್ರಿ. ಒಂದ್ ಮೊನ್ನೆ ಆಗದ ಘಟ್ಟ ಇದು. ಆಟೋದಲ್ಲಿ ಸಿಕ್ಕಳು. ಶ್ಶ್. ಏ ಇಲ್ಲಿ ಕೇಳಮ್ಮ. ಶ್ಶ್. ಆಟೋದಲ್ಲಿ ಸಿಕ್ಕಳು, ನನ್ನ ನೋಡಿ ನಕ್ಕಳು, ನನಗೀಗ ಮೂರು ಮಕ್ಕಳು. ಹಾಸ್ಯ ಚುಟುಕದಲ್ಲಿರ್ತಕ್ಕಂಥ ಹಾಸ್ಯಗಳು ಸರ್. ಇವು ಹಾಸ್ಯಗಳನ್ನು ಹೇಳ್ಕೋತ ಹೋಗಿದ್ರೆ ಎಲ್ಲದರೊಳಗೂ ಹಾಸ್ಯಗಳಿರ್ತಾವ ಸರ್. ಏನ್ ಒಗಟಿನೊಳಗೆ ಹಾಸ್ಯವ, ಒಗಟಿನೊಳಗೆ ಸಹಿತ ಹಾಸ್ಯವ. ಒಗಟಿನೊಳಗೆ ನೋಡಿ ಗಂಡನ ಹೆಂಡತಿ ಹೇಳ್ತಾಳೆ, ಹೆಂಡತಿ ಹೆಸರು ಗಂಡ ಹೇಳ್ತಾನಿಲ್ಲ. ಅಕ್ಕಕ್ಕ ಬಾವಿ ನೋಡು, ಬಾವಿ ಒಳಗ ನೀರ್ ನೋಡು, ನೀರಿನೊಳಗ ಬಳ್ಳಿ ನೋಡು, ಬಳ್ಳಿ ಒಳಗ ಎಲಿ ನೋಡು, ಎಲಿ ಒಳಗ ಮಕ್ಕಿ ನೋಡು, ಮಕ್ಕಿನೊಳಗ ನನಗ ಹೂವು ನೋಡು, ಹೂವು ನೋಡು, ನನ್ನ ಗಂಡಗ ನೋಡು. ಎಷ್ಟ ಅರ್ಥ. ಹಾ, ಒಗಟ್ ಹೋಗ್ಬಿಟ್ಟವ್ರಿ. ಒಗಟ್ ಅಂದ್ರೆ ಹೋಗ್ಬಿಟ್ಟವ. ಈಗ ಕೇಳ, ಈಗಿನ ಮಂದಿ ಕೇಳ್ಬೇಕು. ಮಂಗಳಕಾರ ಹೆಸರೇನು? ಕಮಲವ್ವ. ನಿನ್ನ ಹೆಸರು ಕಮಲಪ್ಪ. ಇಷ್ಟೇ ಒಗಟು. ಒಗಟ ಹೇಳ್ಬೇಕ್ರಿ. ಆ ಒಗಟ ಅರ್ಥ ಹಾಕಿ ಹೇಳೋದ್ರಿಂದ ಗಂಡನ ಆವಿಷ್ಯ ಹೆಚ್ಚಾಗ್ತದ. ಮತ್ ಗಂಡ ಅರ್ಥ ಹಾಕಿ ಹೇಳೋದ್ರಿಂದ ಹೆಂಡತಿ ಆವಿಷ್ಯ ಹೆಚ್ಚಾಗ್ತದ. ಅವ್ ಹೋಗ್ಬಿಟ್ಟವ ಈಗ. ಮತ್ತೊಂದಿರ್ತಕ್ಕಂಥರಿ ನೋಡ್ರಿ, ಇವು ಐದು ಬೆಳೆದಾಗ ಇಪ್ಪತ್ತು ಮಾಡಿ ಒಗಟ್ಟು ಹೇಳ್ತಕ್ಕಂಥ ಹೆಣ್ಮಕ್ಳದ್ರ ಅವಾಗ ನೋಡ್ರಿ. ಅರಿಶಿಣ ನೋಡ್ರಿ, ಅರಿಶಿಣ ಕರಿಶಿಣ ಹಾಳವಾಡಿ ಹತ್ತೊಂಬತ್ತು ಇಪ್ಪತ್ತು, ಗಂಡನ ಹೆಸರು ಸಂಪತ್. ಮತ್ ಸಂಪತ್ತಿದ್ದವ ಎದ್ದು ಮಂದಿ ಹೋಯಪ್ಪ ಬಂದ್ ಮತ್ ನಮ್ ಕೊಳ್ಳ ತಾಳಿ ಕಟ್ಟಿ ಹೂವಿನ ಹಾರ ಹಾಕಿ ಇಟ್ಟಿ ನನಗ. ಹ್ಮ್, ಅದರ ಸಂಪತ್ತ ನೋಡ್ರಿ. ಹ್ಮ್ ಹ್ಮ್ ಹೇಳಕ್ ಬರಲ್ರಿ, ಒಂದ್ಸಲ ಆಗ್ಯದ. ಏನ್ ಬಾಳ ಒಗಟ್ ನೋಡ್ರಿ. ಹಾದಿ ಮ್ಯಾಗ ಸಗಣಿ, ಹಾದಿ ಮ್ಯಾಗ ಸಗಣಿ, ಗಾಡಿ ಮ್ಯಾಗ ತಿಗಣಿ. ತಿಗಣಿ ಇತ್ತು ಈಗ ಈಗಿನ ಮಂದಿ ಗೊತ್ತಿಲ್ಲ ಇತ್ತು ರೀ ಮೇಡಮ್. ತಗಣಿತ್ತು ತಿಗಣಿ. ಹಾದಿ ಮ್ಯಾಗ ಸಗಣಿ, ಗಾಡಿ ಮ್ಯಾಗ ತಿಗಣಿ, ನನ್ ಹೆಂಡ್ತಿ ಒಂದ್ ತಿತ್ತಾಳ ಒಂದ್ ಭಗವಾಣಿ. ಹುಗ್ಗಿ ಚಲೋ ಅದ, ಅದ್ ಬಿಟ್ಟು ಏನ್ ಅಂತಿತ್ತಂದ್ರ ಏನ್ ಗತಿ ಇತ್ತು? ಹಿಂಗೆ ರೀ ನಮ್ಮಲ್ಲಿ ಇಬ್ರು ಹೆಣ್ಮಕ್ಳು ಜಯಕ್ಕ ಶರಣಪ್ಪ ಇಬ್ರು ಲಗ್ನಕ್ ಹೋಗ್ಯಾರ್ರಿ. ಅವ ಶರಣಪ್ಪನ ಹೆಸರು ಜಯಕ್ಕ ಹೇಳ್ಬೇಕು, ಜಯಕ್ಕನ ಹೆಸರು ಶರಣಪ್ಪ ಹೇಳ್ಬೇಕು. ಜಯಪ್ಪ ಹೇಳ್ತಾನ್ರಿ ಬಾಳ ಜಗ್ತಿ ಏನ್ರಿ, ಜಯಕ್ಕನ ಹೆಸರು ಹೇಳ್ಬೇಕಾಗ್ಯದ ತಂಗಿ. ಯಾಕ ನೋಡ್ರಿ, ಕಟ್ಟಕ್ಕ ರೊಟ್ಟಿ ಜಯಕ್ಕ ಹೇಳ್ತಾ, ಕಟ್ಟಕ್ಕ ರೊಟ್ಟಿ ಖಾರ ಹಿಂಡಿ, ಕಟ್ಟಕ್ಕ ರೊಟ್ಟಿ ಖಾರ ಹಿಂಡಿ, ಕಟ್ಕೊಂಡು ಹೋಗಂದ್ರೆ ಶಟ್ಕೊಂಡು ಹೋಗ್ತಾನ ಶರಣ್ಯ. ಮತ್ತೆ ಈ ಜಯಕ್ಕನ ಹೆಸರು ಶರಣಪ್ಪ ಹೇಳಬೇಕಲ್ಲ, ಅವ ಚಾಲು ಮಾಡ್ತಾನ ಜಯಕ್ಕನ ಹೆಸರು ಜೈ ಜೈ ಜ್ವಾಳ ಕೊಯ್ ನಾಳೆಗೆ ಬಂದು ಕೂಲಿ ಒಯ್.
ಎಷ್ಟು ಒಗಟಿನೊಳಗೆ ಹಾಸ್ಯ ರೀ, ಜಾನಪದ ಇದು. ಹಾ, ಎಷ್ಟು ಚಂದ ರೀ, ಅಗ್ದಿ ಜಾನಪದವಿರ್ತಕ್ಕಂಥದ್ದು. ಹಾವಿನ ಹೆಡೆ ಚಂದ, ಮಾವಿನ ಮಿಡಿ ಚಂದ, ಹರಿದಾಡಿ ಬರುವ ಗಿಳಿ ಚಂದ, ಹರಿದಾಡಿ ಬರುವ ಗಿಳಿ ಚಂದ, ನೀ ಇದ್ದರೆ ನನ್ನ ಮನಿ ಚಂದ. ಎಲ್ಲವ್ರು ಹಾಡ. ಆವಾಗ ಬಸಪ್ಪ ಬಸಪ್ಪ ಬಸಮ್ಮ ಇಬ್ರು ಗಂಡ ಹೆಂಡ್ತಿ. ಬಸಪ್ಪನ ಹೆಸರು ಬಸಪ್ಪ ಹೇಳ್ತಾನ, ಬಸಮ್ಮನ ಹೆಸರ ಬಾಳ ಚಂದ ಹೇಳ್ತಾನ. ಬಸಮ್ಮನ ಹೆಸರು ಕೆಡಸ್ತಾನ, ಕೆಡಿಸಿ ಹೇಳ್ತಾನ ಒಗಟ್ನಾಗ. ನೋಡ್ರಿ, ಬಗೋಣಿಗೆ ಹತ್ಯದ ಗಸಿ ತುಪ್ಪದ ಗಸಿ, ಬಗೋಣಿಗೆ ಹತ್ಯದ ತುಪ್ಪದ ಗಸಿ, ನನ್ನ ಕೈಯಾಗ ಐತಿ ಮಸಿ. ನೋಡ್ರಿ, ಬಗೋಣಿಗೆ ಹಚ್ಚಾರ ತುಪ್ಪದ ಗಸಿ, ಕೈಗೆ ಹಚ್ಕೊ ಹಚ್ಚದ ಮಸಿ, ನನ್ನ ಹೆಂಡತಿ ಹೆಸರು ಬಸಿ. ಅವಾಗ ಬಸ ಇರ್ತ ಅಕ್ಕಿ ಹೇಳ್ಬೇಕಲ್ಲ ಬಸಮ್ಮ ಬಾಳ ಚಂದ ಹೇಳಿದ್ರು, ಅವನ ಹೆಸರು ಬಸಪ್ಪಿತ್ತು. ಬೆಕ್ಕ ಬಂತು ಹುಸಿಯ. ನೋಡ್ರಿ, ಬೆಕ್ಕ ಬಂತು ಹುಸಿಯ, ಗಂಡನ ಹೆಸರು ಬಸಿಯ. ಹಾ, ಮರ್ಯಪ್ಪ ಮರ್ಯಮ್ಮ ಅಂತ ಇಬ್ರು ಗಂಡ ಹೆಂಡತಿದ್ರಿ. ಮರ್ಯಮ್ಮ ಅನ್ನಕ್ಕೆ ದಪ್ಪಿದ್ರು ಹೆಣ್ಮಗಳು, ನಮ್ಮ ಮೇಡಮ್ ತಪ್ಪ ಏನ್ರಿ, ಅವ್ರಕ ತಪ್ಪಿದ್ರು. ಅವ ಮರ್ಯಪ್ಪ ಗಂಡ ಹೆಂಡತಿ ಹೆಸರು ಹೇಳ್ತಾನ್ರಿ, ಧಾರವಾಡದ ಚಿಕ್ಕ ಡೆಂಟಲ್. ನೋಡ್ರಿ, ಧಾರವಾಡದ ಚಿಕ್ಕ ಮೆಂಟಲ್, ಡೆಂಟಲ್ ಅಂದ್ರೆ ಹಲ್ಲಿನ ದವಾಖಾನೆ ಅದ್ರಿ ಧಾರವಾಡ ಚಿಕ್ಕ. ಧಾರವಾಡ ಚಿಕ್ಕ ಮೆಂಟಲ್ ಅಂದ್ರೆ ಹುಚ್ಚರ ಆಸ್ಪತ್ರೆ ಅದ. ಧಾರವಾಡದ ಚಿಕ್ಕ ಡೆಂಟಲ್, ಧಾರವಾಡದ ಚಿಕ್ಕ ಮೆಂಟಲ್, ನನ್ ಹ್ಯಾಂಡ್ ತಂದು ಕಿಂಟಲ್ ಅಂತ. ಬಾ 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 ಅಂದ ಅಕ್ಕಿ ಸಿಟ್ಟು ಬಂದ್ಬಿಡ್ತು. ಅಕ್ಕಿ ಚಾಲು ಮಾಡಿದ್ರು. ಗದಗದ ಚಿಕ್ಕ ಡಂಬಳ, ಆ ಡಂಬಳ ಉಂಬಳ ಗ್ರಾಮ ಅವ್ರಿ. ಗದಗದ ಚಿಕ್ಕ ಡಂಬಳ, ಗದಗದ ಚಿಕ್ಕ ಉಂಬಳ, ಗದಗದ ಚಿಕ್ಕ ಡಂಬಳ, ಗದಗದ ಚಿಕ್ಕ ಉಂಬಳ, ನನ್ನ ಗಂಡನ ಮಗನ ಸೊಂಬಳ. ಬಾಳ ಹೈರಾಣ ಕತಿ. ಒಬ್ಬರು ಒಬ್ಬರು ಒಗಟ್ ಕೇಳ್ರಿ ನೀವು, ಬೈದೇ ಬಿಡ್ತಾರ ನಮ್ಗ. ಹೆಂಗ ಬೈತಾರ ಒಗಟ್ನಾಗ ಹೇಳ್ತೀರಿ ನಿಮ್ಗ. ಕರಿ ಹೊಲ ಬಿತ್ಲಿ ನೋಡ್ರಿ, ಕರಿ ಹೊಲ ಬಿತ್ಲಿ ಗೋಧಿ ಚೀಲಿ ಎತ್ಲಿ, ಕರಿ ಹೊಲ ಬಿತ್ಲಿ ಗೋಧಿ ಚೀಲಿ ಎತ್ಲಿ, ನನ್ನ ಗಂಡನ ಹೆಸರು ಕೇಳೋರ್ ಹೆಣ ಎತ್ಲಿ. ಇದು ಕೇಳಿದ್ರ ಮೈ ಮಿಗೆ ಬರ್ತದ. ಅದಕ್ಕಲ್ಲಿ ಇರ್ತಕ್ಕಂಥ ಒಗಟಿನೊಳಗ ಹಾಸ್ಯದ, ಎಲ್ಲ ಜಾನಪದರು ಹಾಸ್ಯದ್ರಿ, ಎಲ್ಲಾ ಕಡೆ ಇರ್ತಕ್ಕಂಥದ. ಅಕ್ತಿ ಎಷ್ಟಪ್ಪ ಅಂತಂದ್ರೆ, ಗಂಡ ಹೆಂಡರ ಜಗಳ ಗಂಧ ತೀಡಿದಂಗ, ಗಂಡ ಹೆಂಡರ ಜಗಳ ಗಂಧ ತೀಡಿದಂಗ, ಲಿಂಗಕ್ಕೆ ಎರಕ ಹೊಯ್ದಾಂಗೆ, ಲಿಂಗಕ್ಕೆ ಎರಕ ಹೊಯ್ದಾಂಗೆ. ಈಗ ಹಾಡಿದ್ದು ಈಗ ಯಾವ ಬಂದ ನೋಡ್ರಲ್ಲ, ಮೊನ್ನೆ ಒಂದ್ ಹಾಡ್ ಬಂದದ್ರಿ, ಮನೆ ಮನೆ ಬಂದದ, ಇದು ಟ್ರ್ಯಾಕ್ಟರ್ ಹತ್ಕೊಂಡ್ ಹೋಗ್ತಾರ. ಹಾ, ಪಟ್ಟಿ ಅಂಗಡಿ ಪಾರು ಇಟ್ಟಿದೇನ ತಾರು. ಎದಕ್ಕೆ ಬೇಕ್ರಿ ಸಾಹಿತ್ಯ?
ಪಟ್ಟಿ ಅಂಗಡಿ ಪಾರು ಇಟ್ಟಿದೇನ ದಾರು. ಏನಿದು ಇದರಿಂದ ಏನ್ ಕಲಿಯಕ್? ಇನ್ನೂ ಒಂದ್ ಅದರಿ ಹಿಂದಿ ಒಳಗದ, ಹಾ ಹಾ ಮೈ ಪಿಯಂಗೆ ಮೈ ಪಿಯಂಗೆ ಶರಾಬಿ ಪಿಯಂಗೆ ಅಂತ ಅದು ಹಾಡದ. ಇದರಿಂದ ಕಲೆ ಸಾಹಿತ್ಯ ಇಲ್ಲ ನಮಗ. ಸಂಸ್ಕಾರ ಬೇಕು, ನಮ್ಮಲ್ಲಿ ಇರ್ತಕ್ಕಂಥದ್ದು ಇದು ಬೇಕು. ಏನು ಆ ಸಂಸ್ಕಾರ ಇದ್ರೆ ಚಲೋ ಆಗ್ತದ. ಹಿಂಗೆ ರೀ, ನನ್ನ ಹೆಂಡತಿಗೆ ತಾಜ್ ಮಹಲ್ ಕರ್ಕೊಂಡು ನೋಡ್ಲಿಕ್ಕೆ ಕರ್ಕೊಂಡು ಹೋಗಿದ್ದ, ತಾಜ್ ಮಹಲ್ ಕರ್ಕೊಂಡು ಹೋಗಿದ್ದ. ಅಕ್ಕಿ ಸುಮ್ ಕುಂಡ್ರಬೇಕಲ್ಲ ಹೆಣ್ಮಗಳು. ಇದು ಯಾರು ಕಟ್ಟ್ಯಾರ ಅಂತ ಕೇಳಿದ್ರು. ಶಹಜಾನ್ ಕಟ್ಟ್ಯಾನ ಅಂತ ನಾ ಹೇಳ್ದ. ಯಾಕ ಕಟ್ಟ್ಯಾನ ಅಂತ ಕೇಳಿದ್ರು. ಪ್ರೀತಿಯ ನೆನಪಿಗಾಗಿ ಕಟ್ಟಿದಾನ ಅಂತಂದ. ಹೌದ್ರೆ, ಹೆಂಡತಿ ನೆನಪಿಗೆ ಕಟ್ಟ್ಯಾನ್ರಿ, ಹಂಗಿದ್ ನಾ ಸತ್ರ ನೀ ಏನ್ ಕಟ್ತಿ ಅಂತ ಕೇಳಿದ್ರು ನನಗ. ಸಾಯದೇ ಬೇಕಿಲ್ಲ. ಇಲ್ಲ ಇಲ್ಲ ಹಂಗ ಅನ್ಬೇಡ, ಎರಡು ಮಕ್ಕಳವ ಚಂದ ನಮ್ಮ ಬದುಕಮ್ಮು ಪಗಾರದ ಆರಾಮಿದ್ದೇವ ಅಂತ. ಇಲ್ಲ, ನಾ ಸತ್ರ ನೀ ಏನ್ ಕಟ್ತಿ ಹೇಳ ಇಲ್ಲಿ, ನಾ ಸತ್ರ ಏನ್ ಕಟ್ತಿ ಹೇಳ ಅನ್ನಕ್ಕೆ ನಿಮ್ ತಂಗಿ ತಾಳಿ ಕಟ್ತೀನಿ ಇಷ್ಟೇ. ನಿನ್ನ ಅರ್ಥ ಆಯ್ತ್ರ? ಹಾ, ಅವ ಏನ್ ಕಟ್ತಿ ಅಕ್ಕಿ ಕೇಳಿದ್ರು, ನಿನ್ ತಂಗಿ ನೀ ಸತ್ರ ನಿನ್ ತಂಗಿ ತಾಳಿ ಕಟ್ತಿ. ಎಷ್ಟು ಹಾಸ್ಯ ಬರ್ತ, ಬಹಳ ಅದ್ಭುತವಾಗಿರ್ತಕ್ಕಂಥ ಹಾಸ್ಯಗಳು ಇರ್ತಾವ್ರಿ ಎಲ್ಲಾರ ಕಡೆ ಇರ್ತಕ್ಕಂಥದ್ದು. ಇಲ್ಲಿ ಕೆಲವೊಂದು ಜಾನಪದ ಎಣ್ಣೆ ಪದ ಹಾಡ್ತಾರ ಮದ್ವೆಯಾಗ ನೋಡ್ರಿ, ಅವು ಹತ್ರ ಹೋಗೇ ಬಿಟ್ಟವು ನಮ್ ಕಡೆ ಅಂತ್ರಿ. ಆ ಎಣ್ಣೆ ಈ ಎಣ್ಣೆ ಕಂಚಿನ ಬಟ್ಲಾಗ ಎಣ್ಣೆ ಪದ ಹಾಡ್ತಿರ್ತಾರ. ಐದ್ ಮಂದಿ ವಧುವರರಿಗೆ ಸುತ್ತ ದಾರ ಹಾಕ್ತಾರ್ರಿ, ಹಾಕಿ ವಧುವರರಿಗೆ ತಂದು ಹಾಕ್ತಾರ್ರಿ, ಕುಂಡ್ರಸ್ತಾರ್ರಿ. ಹೌದ್ರ? ಕುಂಡ್ರಿಸಿ ಐದ್ ಮಂದಿ ಮುತ್ತೈದರು ಹೋಗ್ತಾರ್ರಿ, ಎಣ್ಣೆ ಪದ ಹೇಳ್ತಾರ. ಹ್ಮ್ ಅವಾಗ ನನ್ನ ಊರಾಗ ನಮ್ಮ ಸ್ವಾದರ ಮಾವನ್ ಮಗಳದ್ರಿ, ಅಕ್ಕಿ ದಪ್ಪ ತಂಬಿದ್ದೋಡ್ರಿ. ಅಕ್ಕಿ ಗಂಡ ನೋಡ್ರಿ ಹಿಂಗ ತೆಳ್ಳಗ್ ಉದ್ರಿ ಕಟ್ಟಿ ತಂಗಿದ್ದ. ಅವ್ರಿಗೆ ಹಿಡ್ಕೊಂಡ್ ತಂದು ಸು ದಾರ ಹಾಕಿ ಕಟ್ಟದ್ರಿ. ಮುತ್ತೈದರು ಬಂದ್ರು. ಅವ್ರು ಬಂದು ಅವ್ರಿಗೆ ಎಣ್ಣೆ ಪದನೇ ಬರ್ಲಾಗ್ಯದ. ನೀ ಹಾಡು ನೀ ಹಾಡಲ್ಕತ್ತಾರ. ಏ ಅಟ್ರದಾಗ ಏನ್ ಮಾಡಿದ್ರು ಯಾರ್ತಕ್ಕಂಥ ಏನ್ ನೋಡಿ ಮೊಬೈಲ್ ಚಾಲು ಮಾಡಿದ್ರಿ. ಮೊಬೈಲ್ದಾಗ ಚಾಲು ಮಾಡ ಆ ಎಣ್ಣೆ ಈ ಎಣ್ಣೆ ಅನ್ಕೋತನ ಸ್ವಿಚ್ ಆಫ್ ಆಗಿ ಬಿಡ್ತದ. ಕಡಿಕ್ ನನಗ್ ಕರೆದ್ರಿ, ನನ್ನ ಕರ್ದ್ ಹಾಡಕ್ ಹಚ್ಚಿದ್ರು. ಎಣ್ಣೆ ಪದ ಹಾಡ ಬಿಟ್ಟು ಅದ್ ಯಾವ ಪದ ಹಾಡ್ಬೇಕು ನಾನು ಸುಮ್ ಕುಂಡ್ರಲ್ಲಿ ಸಿಕ್ಕದ ಅಂತಂದು ಹೆಣ್ಮಗಳು ತಪ್ಪಿದ್ರು. ಅವ್ ತೆಳ್ಳಗಿದ್ದ, ಅದು ನೋಡಿದ್ದ ನಾ ಚಾಲು ಮಾಡ್ದ. ಕುಂಟೆತ್ತ ಹೊಡ್ಕೊಂಡು ಕಂಟ್ಯಾಗಿಂದ ಬರುವಾಗ, ಕುಂಟೆತ್ತ ಹೊಡ್ಕೊಂಡು ಕಂಟ್ಯಾಗಿಂದ ಬರುವಾಗ ಈ ಸಿಕ್ಕಿತ್ತು ನಮಗ ಮಾನಮಾಸಿ ಆ ಎಣ್ಣೆ ಈ ಎಣ್ಣೆ. ಊರ ಮುಂದಿನ ತೋಟ ತಂಬಾಕ ಬಾಳ್ಖಾಟ, ಊರ ಮುಂದಿನ ತೋಟ ತಂಬಾಕು ಬಾಳ್ಖಾಟ, ಮದುಮಗಳ ಗೆಳಕಲ್ಗೂಟ ಹರ ನಮ್ ಶಿವ್ಗೆ ಶಿವನೇ.
ಅತಿಹಾಳ ಐಗೋಟಿ ಮಾವನ ಪುಟ್ಕೋಸಿ. ಆ ಹುಡುಗ ಹುಡುಗನ್ ತಾಯಿ ತಂದ್ರಿ. ಅತಿಹಾಳ ಐಗೋಟಿ ಮಾವನ ಪುಟ್ಕೋಸಿ ಮದಮಗ ಹಾನ ಬಿಕನಾಸಿ ಹರ ನಮ್ ಶಿವ್ಗೆ ಆ ಎಣ್ಣಿ. ಅದು ಇದು ಬಿಗ್ತಾನೆ ಯಾರು ಬರ್ತದೆ? ಕಾಕಾ ಕಾಕಿ ಕೂಡಿ ಮಾಡಿದ್ರಿ. ಏನ್ ಕಾಕಿ ಹಾಳ ಕಳಸ್ಗೆತ್ತಿ ಕಾಕ ಹಾನ ಕಿತಪಾತಿ ಹಾಡ ಹಾಡ್ನಾವ್ ಚಾಪತ್ತಿ ಹರ ನಮ್ ಶಿವ್ಗೆ ಆ ಎಣ್ಣಿ. ಹಂದರ ಹರಿದೋಗ್ಲಿ ಬಾಸಿಂಗ ಬಿಚ್ಚೋಗ್ಲಿ, ಹಂದರ ಹರಿದೋಗ್ಲಿ ಬಾಸಿಂಗ ಬಿಚ್ಚೋಗ್ಲಿ, ಈ ಹಾಡ ಕೇಳ್ದರ್ಕಿ ಹೋಗ್ಲಿ ಹರ ನಮ್ ಶಿವ್ಗೆ ಆ ಎಣ್ಣೆ. ಬಂಧುಗಳೇ, ನನಗ ಅರ್ಧ ಗಂಟೆ ಸಮಯ ಕೊಟ್ಟಿದ್ರು. ಅರ್ಧ ಗಂಟೆಗಿಂತ ಮತ್ತೊಂದು ಐದು ಹತ್ತು ನಿಮಿಷ ಹೆಚ್ಚಿಗೆ ಹೇಳಿದ್ದೀನಿ. ಮತ್ತೆ ನಮ್ಮ ಮೇಡಮ್ ಅವ್ರದ್ದು ಆದ ತಕ್ಷಣ ಮತ್ತೆ ನಾನು ಬರ್ತೀನಿ. ನನಗೆ ಸಾ ಎಲ್ಲರಿಗೂ ನಮಸ್ಕರಿಸುತ್ತಾ ಮೇಡಮ್ ಅವರಿಗೆ ಆಹ್ವಾನ ಮಾಡ್ತೀನಿ.
ಶಿಕ್ಷಕ ಮಾಸ್ಟರ್ ಆಗಿ ಮಾಸ್ಟರ್ ಕಲಿಸುವುದರ ಜೊತೆಗೆ ಹೆಣ್ಮಕ್ಕಳಂಗ ನೈರ್ಣ್ಯ ಪದಗಳನ್ನ ಹಾಡ್ತಾ ಬಹಳಷ್ಟು ಹಾಸ್ಯ ಪ್ರಸಂಗಗಳನ್ನ ಹೇಳಿದಂಥ ಹಾಡುಗಾರರಾದ ಒಡಪುಗಳನ್ನು ಹೇಳಿದ ದೇವಾನಂದವರಿಗೆ ಜೋರಾದ ಚಪ್ಪಾಳೆ ತಟ್ರಪ್ಪ. ಆ ಜೋರಾದ ಚಪ್ಪಾಳೆ.